ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಕಾರ್ಮಿಕ ಸೇನೆ ಇವತ್ತಿನ ದಿವಸ ಈ ಜಿಲ್ಲಾಧಿಕಾರಿ ಆಫೀಸ್ ಮೂಲಕ ನಾವು ನಿಮಗೆ ತಿಳಿಸುವುದೇನೆಂದರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ರೈತರ ಈ ಮಳೆ ಹಾನಿಯಿಂದ ಸರ್ವ ಬೆಳೆಗಳು ಹಾಳಾಗಿವೆ. ಉದ್ದು, ಹೆಸರು ಮತ್ತು ತೊಗರಿ, ಹತ್ತಿ ಬೆಳೆ, ಮುಂಗಾರು ಬೆಳೆಗಳು ಎಲ್ಲ ಪೂರ್ತಿ ನಾಶ ಆಗಿ ಹೋಗಿರ್ತವೆ ಈ ಮಳೆಯ ಪ್ರಭಾವದಿಂದ. ಭೀಮಾ ನದಿಯ ಪ್ರಭಾವ, ಮಹಾರಾಷ್ಟ್ರ ನೀರು ಉಕ್ಕೇರಿ ಬರುತ್ತಿದೆ, ಇನ್ನಾದರೂ ಬರುತ್ತಿದೆ. ಇದರಿಂದ ಸರ್ಕಾರ ಎಚ್ಚೆತ್ತುಕೊಂಡು ರೈತರಿಗೆ ಒಳ್ಳೆ ಪರಿಹಾರ ಕೊಡಬೇಕು. ಒಂದು ಎಕರೆಗೆ 50,000 ರೂಪಾಯಿ ಪರಿಹಾರ ಧನ ಕೊಡಬೇಕು. ಅದಲ್ಲದೆ ಹೊಳೆ ದಂಡೆಯಲ್ಲಿರುವಂಥ ಎಲ್ಲ ನಮ್ಮ ಬಡ ರೈತರು ಪೂರ ನೀರು ನುಗ್ಗಿ ಅವರ ಮನೆಗಳು ಪೂರ್ತಿ ನಾಶವಾಗಿರುತ್ತವೆ. ಮನೆಯಲ್ಲಿ ದವಸ ಧಾನ್ಯಗಳು ಹಾಳಾಗಿರ್ತವೆ. ಅವರ ಗತಿ ಏನೆಂಬುದು ಅವರಲ್ಲಿ ಹೋಗಿ ವಿಚಾರಿಸುವಂತ ಶಕ್ತಿ ಸಹಿತ ಇಲ್ಲ ಈ ಸರ್ಕಾರಕ್ಕೆ. ಇವತ್ತು ಏನಾಗ್ಯದಪ್ಪ ಅಂದ್ರೆ, ವೈಮಾನ ಸಮೀಕ್ಷೆ ಮಾಡಿವಾದ್ರು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು. ವೈಮಾನ ಸಮೀಕ್ಷೆ ಮಾಡಿದಾಗ ನೀವು ಮ್ಯಾಲ್ ಕುಂತ ನೋಡಿ ಏನ್ ತಿಳಿತಾರೆ? ಈ ಬಡವರ ಗೋಳು, ಈ ಬಡವರಿಗೆ ಆಲಿಸ್ರಿ ಸ್ವಲ್ಪ. ಯಾವುದೇ ಒಂದು ಅಧಿಕಾರ ಬಂದಾಗ ನೀವು ಒಂದು ಪ್ರಮಾಣ ವಚನ ಮಾಡುವಾಗ ರೈತರ ಹೆಸರು ತೆಗೆದು ರೈತರ ಬೆನ್ನೆಲುಬು ಅಂತ ಹೇಳ್ತೀರಿ. ಇವತ್ತು ರೈತರ ಬೆನ್ನೆಲುಬು ಮುರಿದು ದಿನ ಒಂದು ಆತ್ಮಹತ್ಯೆ ಆಗ್ಲಕತ್ತವ, ಯಾರು ಕೇಳುವವರಿಲ್ಲ. ಇದಕ್ಕೆ ನೀವು ಸ್ಪಂದಿಸದೆ ಹೋದಲ್ಲಿ ರೈತರ ಒಂದು ಉಗ್ರ ಹೋರಾಟವಾಗುತ್ತದೆ. ಮನೆ ಮನೆ ನಿಮ್ಮನ್ನು ಜಾಲಾಡುತ್ತಾರೆ ರೈತರು. ಇದು ಶಾಶ್ವತ ಎಂದು ನಮ್ಮ ರೈತ ಸಂಘದ ವತಿಯಿಂದ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಜವಾನ್, ಜೈ ಕಿಸಾನ್. ನನ್ನ ಹೆಸರು ಬಸವರಾಜ್ ಜಿ ಹಡಪದ್ ಸೂರ್ಯನ್, ಕಾರ್ಯ ಜಿಲ್ಲಾಧ್ಯಕ್ಷರು.